ಗುರು, ಇನ್ಸ್ಟಾಗ್ರಾಮಲ್ಲಿ ನನಗೆ ಎಲ್ಲರೂ ಕೂಡ ಮೆಸೇಜ್ ಮಾಡಿ ಕೇಳ್ತಾ ಇದ್ರು, ಬ್ರೋ ನನ್ನ ಮೊಬೈಲಲ್ಲಿ ಯಾಡ್ಸ್ ಬರ್ತಾ ಇದೆ, ಇದರಿಂದ ನನ್ನ ತಲೆ ಕೆಟ್ಟೋಗ್ಬಿಟ್ಟಿದೆ ಬ್ರೋ, ಯಾಡ್ಸನ್ನು ಹೇಗೆ ಬ್ಲಾಕ್ ಮಾಡೋದು ಬ್ರೋ, ಯಾವುದೇ ಆ್ಯಪ್ ಓಪನ್ ಮಾಡಿದ್ರು ಬರೇ ಯಾಡ್ಸ್ ಬರುತ್ತೆ ಬ್ರೋ, ಇದರಿಂದ ಬೇಜಾನ್ ಅಂದರೆ ಬೇಜಾನ್ ಇರಿಟೇಟ್ ಆಗ್ತಾ ಇದೆ, ನಾನು ಯಾವುದೇ ಆ್ಯಪ್ ಓಪನ್ ಮಾಡಿದ್ರು ಬರೇ ಯಾಡ್ಸ್ ಬರುತ್ತೆ, ಇದೇ ಕೇಳ್ತಾ ಇದ್ರಿ ಕ್ವಶನನ್ನು. ಓಕೆ, ನೋ ಪ್ರಾಬ್ಲಮ್, ಕರೆಕ್ಟ್ ವಿಡಿಯೋಕ್ಕೆ ಬಂದಿದ್ದೀರಾ ನೀವು. ಒಂದು ಒಳ್ಳೆ ವಿಡಿಯೋನ ತೊಗೊಂಬಂದಿದ್ದೀನಿ ನಿಮ್ಮ ಮುಂದೆ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ನಿಮ್ಮ ಒಂದು ಮೊಬೈಲಲ್ಲಿ ಯಾಡ್ಸನ್ನು ಯಾವ ರೀತಿ ಬ್ಲಾಕ್ ಮಾಡೋದು, ನೀವು ಯಾವುದೇ ಒಂದು ಆ್ಯಪನ್ನು ಓಪನ್ ಮಾಡಿದ್ರು ಕೂಡ ಯಾಡ್ಸ್ ಬರದೇ ಇರೋ ಥರ ಯಾವ ರೀತಿ ಮಾಡೋದಂತೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಇದೇ ಥರ ವಿಡಿಯೋಸ್ಗೆ ನಮ್ಮ ಒಂದು ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. ನನ್ನ ಒಂದು ಯೂಟ್ಯೂಬ್ ಚಾನಲ್ ಇವಾಗ ನಿಯರ್ ಬೈ 10,000 ಹೋಗ್ತಾ ಇದೆ, ಇವಾಗ 7,000 ನಿಯರ್ ಇದೆ. ಆದಷ್ಟು ಬೇಗ 10K complete ಆಗಬೇಕಂದ್ರೆ ನೀವು ಮಾಡಬೇಕಾಗಿರೋದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇದೇ ಥರ ಕಂಟೆಂಟ್ ಮಾಡ್ತಾ ಇರ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ, let's go.
Just ಏನಿಲ್ಲ ಗೈಸ್, ನಿಮ್ಮ ಒಂದು ಮೊಬೈಲಲ್ಲಿ ಸೆಟ್ಟಿಂಗ್ಸನ್ನು ಓಪನ್ ಮಾಡ್ಕೊಳ್ಳಿ. ಇಷ್ಟು ಸೆಟ್ಟಿಂಗ್ಸ್ ಓಪನ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಗೂಗಲ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ಥರ ಬಂದರೆ ಇಲ್ಲಿ ಆಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕೆಳಗಡೆ ಹಾಗೆ ಬನ್ನಿ, ಇಲ್ಲಿ ಇದೆ ನೋಡಿ ಆಪ್ಷನ್ನು ಯಾಡ್ಸ್. ಇಲ್ಲಿ ಬಂದುಬಿಟ್ಟು ಡಿಲೀಟ್ ಅಡ್ವರ್ಟೈಸಿಂಗ್ ID ಅಂತ ಕೊಟ್ಬಿಟ್ಟು ಇಲ್ಲಿ ಡಿಲೀಟ್ ಮಾಡಿ. ಓಕೆ, ಇವಾಗ ಫಸ್ಟ್ ಸ್ಟೆಪ್ಪು, ಫಸ್ಟ್ನೇ ಸೆಟ್ಟಿಂಗು ಕಂಪ್ಲೀಟು. ಇವಾಗ ಎರಡನೇ ಸೆಟ್ಟಿಂಗ್ಸ್ ಕಡೆ ಹೋಗೋಣ. ಎರಡನೇ ಸೆಟ್ಟಿಂಗ್ಸು ಇದು ತುಂಬ ಇಂಪಾರ್ಟೆಂಟು. ಏನಪ್ಪ ಅಂದರೆ ಸೆಟ್ಟಿಂಗ್ಸಲ್ಲಿ ಸರ್ಚಲ್ಲಿ ಬಂದುಬಿಟ್ಟು ಪ್ರಾವಿಟ್ ಅಂತ ಸರ್ಚ್ ಮಾಡಿ. ಇಲ್ಲಿ ಬರುತ್ತೆ ನೋಡಿ ಪ್ರಾವಿಟ್ DNS ಅಂತ, ಸ್ಪೆಕ್ಟಿಪಿಟೆಡ್ DNS ಅಂತ ಇದೆ. ಅದೇನು ಗೊತ್ತಿಲ್ಲ ನನಗೂ, ಅಷ್ಟೊಂದು ಸರಿಯಾಗಿ ಇಂಗ್ಲೀಷ್ ಓದಕ್ಕೆ ಬರಲ್ಲ ಗಾಯ್ಸ್, ಇದ್ದು ರಿಯಲ್ ಮ್ಯಾಟ್ರ್ ಹೇಳ್ತಾ ಇದ್ದೀನಿ ನಾನು. ಕ್ಲಿಕ್ ಮಾಡಿ. ಈ ಒಂದು ಸ್ಪೆಲ್ಲಿಂಗನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಕಾಪಿ ಮಾಡ್ಕೊಂಡು ಪೇಸ್ಟ್ ಮಾಡಿ. ಇವಾಗ ಸೇವ್ ಮಾಡಿ. ಇದರಿಂದ ನಿಮ್ಮ ಮೊಬೈಲಲ್ಲಿ ಕಂಪ್ಲೀಟಾಗಿ ಆ್ಯಡ್ಸ್ ಬ್ಲಾಕ್ ಆಗುತ್ತೆ. ಇವಾಗ ನೀವು ಯಾವುದೇ ಒಂದು ಆ್ಯಪ್ ಓಪನ್ ಮಾಡಿದ್ರು ಕೂಡ ನಿಮಗೆ ಆ್ಯಡ್ಸು ಬರಲ್ಲ. ಇದೇ ಥರ ಯೂಸ್ಫುಲ್ ವೀಡಿಯೋಸ್ಗೆ ನಮ್ಮೊಂದು ಅಕೌಂಟ್ನ, ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ 10K complete ಮಾಡೋಣ. ಮತ್ತು ನಿಮ್ಮದೊಂದು ಯಾವ mobile ಅಂತೇಳಿ ಕಾಮೆಂಟ್ ಮಾಡಿ. Thank you.